ಹಲೋ ವೀಕ್ಷಕರೇ, Viral video: ದಾರಿ ಮಧ್ಯೆ ಕಂಡುಬಂತು ಅಪರೂಪದ ಚಿನ್ನದ ಹಾವು, ದುಬೈನಿಂದ ತೆವಳುತ್ತಾ ಬಂತು ಎಂದ ನೆಟ್ಟಿಗರು. ಸ್ನೇಹಿತರೆ, golden snake video. ದೊಡ್ಡ ಹಾವನ್ನು ನೋಡಿರುತ್ತೇವೆ, ಎರಡು ತಲೆಯ ಹಾವನ್ನು ಕೂಡ ನೋಡಿರುತ್ತೇವೆ. ಅತಿ ವಿಷಕಾರಿ ಹಾವುಗಳ ಬಗ್ಗೆ ನಾವು ಅನೇಕ ಕಥೆಗಳನ್ನು ಕೇಳಿದ್ದೇವೆ. ಆದರೆ ಇವೆಲ್ಲವೂ ಚಿನ್ನದ ಬಣ್ಣದ ಹಾವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಸ್ನೇಹಿತರೆ, ಟ್ವಿಟರ್ ಎಕ್ಸ್ ಬಳಕೆದಾರರೊಬ್ಬರು ಹಂಚಿಕೊಂಡಿರುವ ಈ ವಿಡಿಯೋದಾಗೆ ಗೋಲ್ಡನ್ ಸ್ನೇಕ್ ಎಂಬ ಕ್ಯಾಪ್ಷನ್ ಕೊಡಲಾಗಿದೆ. ಈ ವಿಡಿಯೋವನ್ನು ಏಪ್ರಿಲ್ 1ರಂದು ಹಂಚಿಕೊಳ್ಳಲಾಗಿದ್ದು, ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತದೆ. ಇನ್ನು ಟ್ವಿಟರ್ನಲ್ಲಿ ಈ ವಿಡಿಯೋ ಈಗಾಗಲೇ 23 ಮಿಲಿಯನ್ ವ್ಯೂಸ್ ದಾಟಿದ್ದು, ವಿಡಿಯೋ ನೋಡಿ ನೆಟ್ಟಿಗರು ಬೆರಗಾಗಿದ್ದಾರೆ. ಪೋಸ್ಟ್ನಲ್ಲಿ 6 ಅಡಿಯ ಹಾವು ಚಿನ್ನದ ರಸ್ತೆ ದಾಟುತ್ತಿರುವ ವಿಡಿಯೋವನ್ನು ಕಾಣಬಹುದು. ಹಾವನ್ನು ಕಂಡು ಅಚ್ಚರಿಗೊಂಡ ಸ್ಥಳೀಯರು ರೆಕಾರ್ಡ್ ಮಾಡಿರುವ ದೃಶ್ಯಗಳನ್ನು ಈ ವಿಡಿಯೋದಲ್ಲಿ ನೋಡಬಹುದು. ಈ ಟ್ವೀಟ್ ಎರಡು ವಿಡಿಯೋ ಕ್ಲಿಪ್ಗಳನ್ನು ಒಳಗೊಂಡಿದೆ. ಈ ವಿಡಿಯೋಗಳಲ್ಲಿ ಗೋಲ್ಡನ್ ಕಲರ್ನಲ್ಲಿ ಕಾಣಿಸಿರುವ 6 ಅಡಿಯ ಹಾವೊಂದು ರಸ್ತೆ ದಾಟಿದ ಹಾವನ್ನು ನೋಡಿದ ಸ್ಥಳೀಯರು ಅಚ್ಚರಿಗೊಂಡಿದ್ದು, ಕೂಡಲೇ ಇದನ್ನು ವಿಡಿಯೋದಲ್ಲಿ ದಾಖಲಿಸಿದ್ದಾರೆ. ಅವರು ನೋಡುತ್ತಿರುವಾಗಲೇ ಹಾವು ರಸ್ತೆಯ ಇನ್ನೊಂದು ಬದಿಯ ಹುಲ್ಲಿಗೆ ಹೋಗಿದೆ. ಇದು ನಿಜವಾದ ವಿಡಿಯೋ ಅಥವಾ ನಕಲಿ ವಿಡಿಯೋ ಗೊತ್ತಿಲ್ಲ, ಹಾವಿನ ಜಾತಿ ತಿಳಿದಿಲ್ಲ. ಆದರೂ ಕೂಡ ಈ ವಿಡಿಯೋ ಹಾವಿನ ಬಣ್ಣದಿಂದಾಗಿ ವೈರಲ್ ಆಗಿದೆ. ಇದಕ್ಕೆ ಸಾಕಷ್ಟು ಮಂದಿ ಕಮೆಂಟ್ ಮಾಡುತ್ತಿದ್ದು, ವಿಡಿಯೋ ನೋಡಿ ನೆಟ್ಟಿಗರು ವ್ಯಕ್ತಪಡಿಸಿದ್ದಾರೆ. ಇದು ಹಳದಿ ಹಾವು ಮತ್ತು ಅತ್ಯಂತ ವಿಷಕಾರಿ ಹಾವುಗಳಲ್ಲಿ ಒಂದಾಗಿದೆ.